ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾಗ್ಯ ಆಫೀಸ್ಗೆ ಎಂಟ್ರಿ ಕೊಡ್ತಿದ್ದಾರೆ ಶ್ರೇಷ್ಠ. ಇದೆಲ್ಲದರ ಜೊತೆಗೆ ಇಲ್ಲಿ ತಾಂಡವ್ ಭಾಗ್ಯ ಮನೆಗೆ ಹೋಗಿದ್ದ. ಇಲ್ಲಿ ಶ್ರೇಷ್ಠ ಪ್ಲಾನ್ ಉಲ್ಟಾ ಹೊಡೆದು ಶ್ರೇಷ್ಠಗೆ ಕೈ ಕೊಟ್ಟೇ ಬಿಟ್ರ ತಾಂಡವ್. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಭಾಗ್ಯ ಕುಸ್ತು ಹೋಗಿದ್ದಾರೆ. Because ಇಲ್ಲಿ ತನ್ವಿ ತಾಂಡವ್ ಮನೆಗೆ ಹೋಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ತಾಂಡವ್ ಮನೆಗೆ ಯಾವಾಗ ತನ್ವಿ ಹೋಗಿದ್ದಾಳೆ ಅನ್ನೋ ವಿಷಯ ಗೊತ್ತಾಯಿತು. ನಿಜವಾಗ್ಲೂ ಇಲ್ಲಿ ಭಾಗ್ಯ ಕುಸ್ತೆ ಹೋಗ್ಬಿಡ್ತಾರೆ. ತನ್ನ ಮಗಳಿಗೆ ತನ್ನ ಬೇಡ ಆಗ್ಬಿಟ್ನಾ, ತನ್ನ ಮಗಳು ಕೊನೆಗೂ ತನ್ನಲ್ಲಿ ದೋಷ ಕಂಡು ಹಿಡಿದ್ಬಿಟ್ಲಾ ಅಂತ ಹೇಳಿ ತುಂಬಾನೇ ದುಃಖಿತರಾಗಿದ್ದಾರೆ ಭಾಗ್ಯ. ಇಲ್ಲಿ ಕುಸುಮ ಅವರು, ನಾನು ಹೋಗಿ ಅವರಿಬ್ರಿಗೂ ಸರಿಯಾದ ಪಾಠ ಕಲಿಸಿ ಬರ್ತೀನಿ, ಏನು ಅನ್ಕೊಂಡಿದ್ದಾರೆ ಅವರು, ಅವರಿಬ್ರಿಗೂ ಸರಿಯಾಗಿ ಚಳಿ ಬಿಡಿಸಿ ಬೆಂಡತ್ತೀನಿ ಅಂತ ಕುಸುಮ ಅವರು ಹೇಳಿದಾಗ, ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಯಾರು ಹೋಗಿ ತನ್ವಿನ ಕರಿಬಾರ್ದು, ನಾನು ಹೋಗೋದಿಲ್ಲ, ನೀವು ಯಾರು ಹೋಗ್ಕೂಡ್ದು ಅಂತ ಹೇಳ್ಬಿಡ್ತಾರೆ. ಏನು ಮಾತಾಡ್ತಿದ್ಯಾ ಭಾಗ್ಯ, ನಿನ್ಗೇನು ತಲೆ ಕೆಟ್ಟಿದ್ಯಾ, ಮಗಳು ಅಲ್ಲಿದ್ದಾಳೆ ಅಂದರೂ ಕರಿಯೋದು ಹೋಗೋದು ಬೇಡ ಅಂತ ಹೇಳ್ತಿದ್ಯಲ್ಲ ಅಂತ ಸುನಂದ್ ಅವರು ಹೇಳೋದಕ್ಕೆ, ಹೌದು ನಿಜವಾಗ್ಲೂ ಅವಳಿಗೆ ಅಮ್ಮ ಬೇಡ ಅಂತ ಹೇಳಿ ಅಲ್ಲಿ ಹೋಗಿದ್ದಾಳೆ ಅಂತ ಹೇಳಿದ್ಮೇಲೆ ಅವಳೇ ಇಲ್ಲಿಗೆ ಬರಬೇಕೇ ಹೊರತು ನಾನು ಯಾವತ್ತೂ ಹೋಗಿ ಯಾವುದೇ ಕ್ಷಣಕ್ಕೂ ಕೂಡ ಕರೆಯೋದಿಲ್ಲ ಅಂತ ಭಾಗ್ಯ ಹೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ಸುನಂದ್ ಅವರು, ನಿನ್ಗೇನು ತಲೆ ಕೆಟ್ಟಿದ್ದ, ಒಂದು ತಾಯಿಯಾಗಿ ಈ ರೀತಿ ಮಾತಾಡ್ತಿದ್ಯಲ್ಲ, ನಿನ್ನ ತನ್ವಿ ಏನು ಅನ್ಕೊಳ್ಳೋದಿಲ್ಲ, ಅಮ್ಮ ನನ್ನ ಬಗ್ಗೆ ಏನು ಯೋಚನೆನೇ ಮಾಡಲ್ಲ, ನನ್ನ ಬಗ್ಗೆ ಕಾಳಜಿ ಇಲ್ಲ, ನಾನಂದರೆ ಇಷ್ಟ ಇಲ್ವೇನೋ ಅಂತ ಅವಳು ಭಾವಿಸೋದಿಲ್ವಾ ಅಂತ ಹೇಳಿದಾಗ ಅವಳಿಗೆ ಬುದ್ಧಿ ಇದೆ. ಅವಳು ಆ ರೀತಿ ಅನ್ಕೊಂಡ್ಲು ಅಂದರೆ ನಾನೇನು ಮಾಡೋಕ್ಕಾಗೋದಿಲ್ಲ. ನಿಜವಾಗ್ಲೂ ನಾನು ಏನು ಮಾಡಿಬಿಟ್ಟೆ ಅಂತ ತಪ್ಪನ, ಜಸ್ಟ್ ಅವಳಿಗೆ ಹೊಡೆದಿದ್ದು ಯಾಕೆ, ತಪ್ಪು ಮಾಡಿದಾಳೆ ಅಂತ ಹೊಡೆದಿದ್ದೆ ತಪ್ಪಾಗೋಯ್ತಾ? ಒಂದು ತಾಯಿಯಾಗಿ ನನಗೆ ಅವಳಿಗೆ ಹೊಡೆಯೋ ರೈಟ್ಸ್ ಇಲ್ವಾ? ನಿಜವಾಗ್ಲೂ ನಾನು ಏನು ತಪ್ಪು ಮಾಡ್ತೀನಿ ಅಂತ ಅವಳು ನನಗೆ ಈ ರೀತಿ ಶಿಕ್ಷೆ ಕೊಡ್ತಿದ್ದಾಳೆ. ನಿಜವಾಗ್ಲೂ ಅವಳಷ್ಟೇ ಅಲ್ಲ ನೋವು ಪಡ್ತಿರೋದು, ನಾನು ಇಲ್ಲಿ ನೋವು ಪಡ್ತಿದ್ದೀನಿ. ಆ ಶ್ರೇಷ್ಠ ಎಷ್ಟೆಲ್ಲ ಮಾಡಿದಾಳೆ ಅಂತವಳ ಮನೆಗೆ ಹೋಗಿ ಇದ್ದಾಳಲ್ವಾ, ನಿಜವಾಗ್ಲೂ ಎಷ್ಟು ಸಂಕಟ ಆಗುತ್ತೆ ಅನ್ನೋದು ನಿಮ್ಗೇನು ಗೊತ್ತದ? ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರ ಬದಲಾಗೋದಿಲ್ಲ, ನಾನು ಹೋಗೋದಿಲ್ಲ, ನೀವು ಯಾರು ಹೋಗ್ಕೂಡ್ದು ಅಂತ ಕಂಡೀಷನ್ ಹಾಕಿದ್ದೆ. ಭಾಗ್ಯ ಹೋಗ್ಬಿಡ್ತಾರೆ. ಏನಾಗಿದೆ ಈ ಭಾಗ್ಯಂಗೆ, ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ವಾ ಇವಳಿಗೆ? ಆ ಶ್ರೇಷ್ಠ ಅವಳಿಗೆ ಚಾಡಿ ಹೇಳಿ ಅವಳ ಮನಸ್ಥಿತಿನ ಬದಲಾಯಿಸ್ತಾಳೆ, ಸ್ವಲ್ಪ ಕೂಡ ಇವಳಿಗೆ ಅರ್ಥ ಆಗ್ತಿಲ್ವಲ್ಲ ಅಂತ ಸುನಂದವರು ಯೋಚನೆ ಮಾಡ್ತಿದ್ರೆ, ಅತ್ತ ಕಡೆ ಇಲ್ಲಿ ಲ್ಯಾಪ್ಟಾಪಲ್ಲಿ ಏನೋ ನೋಡ್ತಿರ್ತಾಳೆ, ವರ್ಕ್ ಮಾಡ್ತಿರ್ತಾಳೆ ತನ್ವಿ. ಅಲ್ಲಿಗೆ ತಾಂಡವ್ ಬಂದಿದೆ. ಏನಿದು ತನ್ವಿ ಪುಟ್ಟ, ಓದೋದ್ರ ಬದಲು ಲ್ಯಾಪ್ಟಾಪಲ್ಲಿ ಏನೋ ಮಾಡ್ಕೊಂಡು ನಿಂತಿದ್ಯಲ್ಲ, ಈ ರೀತಿ ಮಾಡೋದು ಎಷ್ಟು ಸರಿ, ಓದ್ಕೋಬೇಕಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಬಂದಿದೆ. ಏನಿದು ತಾಂಡವ್, ಓದು ಅನ್ನೋದು ಯಾವಾಗಲೂ ಇರತ್ತೆ, ಇವತ್ತು ಒಂದು ದಿನ ಅವಳಿಗೆ ಮನಸ್ಸಿಗೆ ಬೇಜಾರಾಗಿದೆ, ಅದಕ್ಕೋಸ್ಕರ ಓದ್ತಿಲ್ಲ, ಪರವಾಗಿಲ್ಲ ಬಿಡು, ರೆಸ್ಟ್ ಮಾಡಲಿ, ಸುಮ್ಮನೆ ಯಾಕೆ ಅವಳಿಗೆ ಒತ್ತಾಯ ಹಾಕ್ತಿದ್ಯಾ ಅಂದಾಗ ನಿನ್ಗೆ ಗೊತ್ತಾಗೋದಿಲ್ಲ ಶ್ರೇಷ್ಠ, ಓದಬೇಕಲ್ವಾ ಅಂತ ತಾಂಡವ್ ಹೇಳೋದಕ್ಕೆ, ಓದಬೇಕು ಖಂಡಿತ ಇಲ್ಲ ಅಂತ ಯಾರು ಹೇಳಿದ್ರು ತಾಂಡವ್, ಹಾಗಂತ ಮಾತ್ರಕ್ಕೆ ಇವತ್ತು ಒಂದಿನ ಓದಲಿಲ್ಲ ಅಂದರೆ ಏನೂ ಆಗ್ಬಿಡೋದಿಲ್ಲ, ಅವಳೇನು ಫೀಲ್ ಆಗ ತುಂಬ ಚೆನ್ನಾಗಿ ಓದ್ತಾಳೆ, ನೀನು ಯಾಕೆ ಅದ್ರ ಬಗ್ಗೆ ವರಿ ಮಾಡ್ಕೋತೀಯಾ, ಖಂಡಿತ ತನ್ವಿ ಓದೇ ಓದ್ತಾಳೆ, ಇವತ್ತು ಒಂದಿನ ರೆಸ್ಟ್ ಮಾಡು ಪುಟ್ಟ, ಖಂಡಿತ ನಿನ್ಗೆ ಯಾರು ಕೂಡ ಏನೂ ಹೇಳುವುದಿಲ್ಲ, ಲ್ಯಾಪ್ಟಾಪಲ್ಲಿ ಏನು ಬೇಕು ಅದನ್ನು ನೋಡು ಅಂತ ಹೇಳ್ತಾರೆ. ಈ ಕಡೆ ತನ್ವಿ ಹಾಗೆ ತಾಂಡವ್, ನಿಮ್ಮಿಬ್ಬರ ಫೋನನ್ನು ಸ್ವಲ್ಪ ಚೆಕ್ ಮಾಡ್ತೀರಾ, ನಿಮ್ಗೇನಾದರೂ ಕಾಲು ಮೆಸೇಜ್ ಏನಾದರೂ ಬಂದಿದ್ಯಾ ಅಂತ ಹೇಳಿ ಶ್ರೇಷ್ಠ ಕೇಳ್ತಿದ್ರೆ, ಏನಿದು ಆಗಿಂದ ಕೂಡ ಅದೇ ಅದನ್ನೇ ಪ್ರಶ್ನೆ ಮಾಡ್ತಿದ್ಯಲ್ಲ ಶ್ರೇಷ್ಠ, ಯಾರು ಕಾಲ್ ಮಾಡಬೇಕಿತ್ತು, ಯಾರು ಮೆಸೇಜ್ ಮಾಡಬೇಕಿತ್ತು ಅಂತ ತಾಂಡವ್ ಕೇಳ್ತಿದ್ದಾರೆ. ಇನ್ಯಾರು ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು? ತನ್ವಿ ಅಮ್ಮ ಭಾಗ್ಯ ಮತ್ತು ನಿನ್ನ ಮನೆಯವ್ರು ಕಾಲ್ ಮಾಡಿ ಮೆಸೇಜ್ ಮಾಡಬೇಕಿತ್ತು. ತನ್ವಿ ಬಂದು ಇಷ್ಟೊತ್ತಾಯಿತು, ಇಲ್ಲಿದ್ದಾಳೆ ಅನ್ನೋ ವಿಷಯ ಕೂಡ ಗೊತ್ತಾಯಿತು. ಆದರೂ ಕೂಡ ಒಬ್ಬರು ಕಾಲ್ ಮಾಡಿ ಮೆಸೇಜ್ ಮಾಡಿ ವಿಚಾರಿಸಿಲ್ವಲ್ಲ. ನಿಜವಾಗ್ಲೂ ನನಗೆ ತುಂಬ ಅಂದರೆ ತುಂಬ ಬೇಜಾರಾಗ್ತದೆ. ತನ್ವಿ ಬಗ್ಗೆ ಇಷ್ಟೇ ನಾ ತಲೆ ಕೆಡಿಸ್ಕೊಳ್ಳೋದು. ಅವರು ನಿಜವಾಗ್ಲೂ ನನ್ನ ಮನೆಗೆ ಬರೋಕೆ ಇಷ್ಟ ಇಲ್ಲ ಅಂದರೆ ದೂರದಲ್ಲಿ ನಿಂತು ಕರೆದು ಕರ್ಕೊಂಡು ಹೋಗ್ಬೋದಿತ್ತಲ್ವ, ಕರಿಬಹುದಿತ್ತಲ್ವ, ಮಾತಾಡ್ಬೋದಿತ್ತಲ್ವ ಅಂತೆಲ್ಲ ಹೇಳ್ತಿದ್ದಾರೆ. ಈ ಕಡೆ ತನ್ವಿಗೂ ಕೂಡ ಹೌದಲ್ವ, ನಾನು ಇಷ್ಟೊತ್ತಾದರೂ ಕೂಡ ನನ್ನ ಮನೆಯವ್ರು ಯಾರೂ ಕೂಡ ಬಂದು ಮಾತಾಡ್ಸಿಲ್ವಲ್ಲ ಅಂತ ಅನ್ಕೋತಿದ್ದಾರೆ. ನೋಡು ತನ್ವಿ ಪುಟ್ಟ, ನೀನೇನು ಬೇಜಾರು ಮಾಡ್ಕೋಬೇಡ, ನಾನಿದ್ದೀನಿ, ನಿಮ್ಮ ಪಪ್ಪ ಇದ್ದಾರೆ, ನಿಜವಾಗ್ಲೂ ನಾವು ನಿನ್ನನ್ನು ತುಂಬ ಕೇರ್ ಮಾಡ್ತೀವಿ, ಪ್ರೀತಿ ಮಾಡ್ತೀವಿ ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಇದೆಲ್ವನ್ನ ಕೂಡ ನೋಡಿದೆ ನಿಜವಾಗ್ಲೂ ತಾಂಡವ್ಗೆ ಶಾಕ್ ಆಗ್ತಿದೆ. ಏನಪ್ಪಾ ಇದು, ಶ್ರೇಷ್ಠ ಇಷ್ಟೆಲ್ಲ ಚೇಂಜ್ ಆಗ್ಬಿಟ್ಟಿದ್ದಾಳ, ಇವಳ ಇಂಟೆನ್ಷನ್ ಏನಿರ್ಬೋದು, ಯಾಕೆ ಇವಳು ಈ ರೀತಿ ಬದಲಾಗಿದ್ದಾಳು, ನಿಜವಾಗ್ಲೂ ಬದಲಾಗಿದ್ರೆ ತುಂಬಾನೇ ಖುಷಿ ಆಗುತ್ತೆ ಅಂತ ತಾಂಡವ್ ಕೂಡ ಅನ್ಕೋತಾರೆ. ತದನಂತರ ಇಲ್ಲಿ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಕನಿಕಾ ಅನ್ಕೋತಿದ್ದಾಳೆ, ನಿಜವಾಗ್ಲೂ ಶ್ರೇಷ್ಠ ಒಳ್ಳೆ ಆಫರೇ ಕೊಟ್ಟಿದ್ದಾಳೆ, ನಿಜವಾಗ್ಲೂ ಶ್ರೇಷ್ಠಗಿಂತ ಬೇರೆ ಯಾರೂ ಬೇಕಿಲ್ಲ ಭಾಗ್ಯನ ಗೋಳಿ ಕೊಡೋದಕ್ಕೆ, ನಿಜವಾಗ್ಲೂ ಶ್ರೇಷ್ಠಗೆ ಭಾಗ್ಯ ಕಂಡ್ರೆ ಆಗೋದೇ ಇಲ್ಲ, ಅದಕ್ಕೋಸ್ಕರನೇ ಅವಳು ಯಾವುದೇ ಜಾಬ್ ಆದರೂ ಪರವಾಗಿಲ್ಲ ನಾನು ಅಲ್ಲಿಗೆ ಸೇರ್ತೀನಿ ಅಂತ ಹೇಳಿದಾಳೆ. ಖಂಡಿತವಾಗ್ಲೂ ಇವಳಿಗೆ ಯಾವುದಾದ್ರೂ ಒಂದು ಜಾಬ್ ಕೊಡಲೇಬೇಕಲ್ಲ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಅಕೌಂಟ್ ಮ್ಯಾನೇಜಿಂಗ್ ಖಾಲಿ ಇದೆ ಅನ್ನೋದು ಫ್ಲ್ಯಾಶ್ ಆಗುತ್ತೆ. ಅಯ್ಯೋ, ಇದು ನಾನು ಫ್ಲ್ಯಾಶೇ ಆಗಿಲ್ವಲ್ಲ, ಮೊದಲು ಶ್ರೇಷ್ಠನ ಕರ್ಕೊಂಡ್ಬಂದು ಆ ಜಾಗಕ್ಕೆ ಕೂರಿಸ್ಬೇಕು, ಮೊದಲು ಬ್ರೋಗೆ ಕಾಲ್ ಮಾಡಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಆದೀಶ್ವರ್ಗೆ ಕಾಲ್ ಮಾಡ್ತಾರೆ. ಆದಿ ಬ್ರೋ, ನಿಜವಾಗ್ಲೂ ಫೈನಾನ್ಷಿಯಲ್ ಒಂದು ಮ್ಯಾನೇಜಿಂಗ್ ಪೋಸ್ಟ್ ಖಾಲಿ ಇದೆ, ನಾವು ಅದಕ್ಕೆ ಯಾರನ್ನೂ ಕೂಡ ಅಪಾಯಿಂಟ್ ಮಾಡ್ಕೊಂಡಿಲ್ಲ, ಭಾಗ್ಯನೇ ಅದನ್ನು ಹ್ಯಾಂಡಲ್ ಮಾಡ್ಬೋದು, ಬಟ್ ಆದರೂ ಕೂಡ ಸ್ಟಾರ್ಟಿಂಗಲ್ಲಿ ಎಲ್ಲವೂ ಕೂಡ ಬರ್ಡನ್ ಆಗುತ್ತಲ್ವ, ಅದಕ್ಕೋಸ್ಕರ ನನಗೊಬ್ರು ಗೊತ್ತಿರೋರು ಇದ್ದಾರೆ, ತುಂಬಾ ವೆಲ್ ನಾಲೆಡ್ಜ್ ಇರ್ತಕ್ಕಂಥವ್ರು ಅಂತ ಹೇಳಿದಾಗ, ಹೌದಲ್ವ, ನಾನಿದ್ರ ಬಗ್ಗೆ ಯೋಚನೆನೇ ಮಾಡಲಿಲ್ಲ, ಖಂಡಿತ ನಾನು ಕೂಡ ಒಮ್ಮೆ ಭಾಗ್ಯನ ಕೇಳಿಬಿಡ್ತೀನಿ ಅಂತ ಹೇಳ್ತಾರೆ. ಏನು ಎಲ್ಲದಕ್ಕೂ ಕೂಡ ಭಾಗ್ಯ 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 ಅಂತ ಕನಿಕಾ ಅನ್ಕೋತಾರೆ. ಜೊತೆಗೆ ಈ ಶ್ರೇಷ್ಠ ಯಾಕೆ, ಅವಳ ಇಂಟೆನ್ಷನ್ ಏನಿರ್ಬೋದು, ಯಾಕೆ ಹೋಗಬೇಕು ಅಂತ ಬಯಸ್ತಿರ್ಬೋದು ಅಂತ ಕೂಡ ಕನಿಕಾ ಯೋಚನೆ ಮಾಡ್ತಾರೆ. ತದನಂತರ ಇತ್ತ ಕಡೆ ಪಾಪ ನನ್ನ ಬಟ್ಟೆಗಳೆಲ್ಲ ಅಲ್ಲೇ ಇದೆ, ತೊಗೊಂಡು ಬರಬೇಕು ಅಂತ ತನ್ವಿ ಕೇಳಿದಕ್ಕೆ ಏನು ಬೇಡ, ನಾನು ನಿನಗೆ ಹೊಸ ಬಟ್ಟೆಗಳನ್ನ ಕೊಡಿಸ್ತೀನಿ ಅಂತ ತಾಂಡವಿ ಹೇಳ್ತಾರೆ. ಆದರೆ ನನ್ನ ಬುಕ್ಸ್, ಟೆಕ್ಸ್ಟ್ ಬುಕ್ಸ್ ಎಲ್ಲ ಅಲ್ಲೇ ಇದೆ, ಬ್ಯಾಗೆಲ್ಲ ಅಲ್ಲೇ ಇದೆ ಅಂತ ಹೇಳಿದಾಗ ಇಲ್ಲಿ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಆ ಮನೆಗಂತೂ ಬರೋಕ್ಕೂ ಆಗೋದೇ ಇಲ್ಲ, ಅವ್ರ ಮುಖ ನೋಡೋಕ್ಕೂ ನಂಗೆ ಇಷ್ಟ ಇಲ್ಲ ಅಂತಾರೆ. ಈ ಕಡೆ ಶ್ರೇಷ್ಠ ಬಂದಿದ್ದೆ, ತನ್ವಿ ನಾನಂತೂ ಖಂಡಿತ ಬರ್ತಿದ್ದೆ ನಿನ್ನ ಜೊತೆ, ಬಟ್ ಏನು ಮಾಡೋದು, ನಿಜವಾಗ್ಲೂ ಅಲ್ಲಿ ಅವ್ರು ಯಾರಿಗೂ ಕೂಡ ನನ್ನ ಕಂಡ್ರೆ ಆಗಲ್ಲ, ನನ್ನ ಮುಖ ನೋಡಿದ್ರೆ ಕೋಪ ಮಾಡ್ಕೋತಾರೆ, ಶಾಪ ಹಾಕ್ತಾರೆ, ನೀನು ಕೂಡ ಎಷ್ಟೋ ಬಾರಿ ನೋಡಿದ್ಯಾ ಅಲ್ವಾ, ಅವರೆಲ್ಲ ನನಗೆ ಎಷ್ಟು ಹರ್ಟ್ ಮಾಡ್ತಾರೆ ಅಂತ, ಅದಕ್ಕೋಸ್ಕರ ಸಾರಿ ತನ್ವಿ ಅಂತ ಹೇಳಿದಾಗ ಈ ಕಡೆ ತನ್ವಿಗೆ ಏನು ಮಾಡಬೇಕು ಅಂತ ತೋಚೋದಿಲ್ಲ. ಹೌದಲ್ವಾ, ಇವರು ಎಷ್ಟು ನನ್ನ ಚೆನ್ನಾಗಿ ನೋಡ್ಕೋತಿದ್ದಾರೆ, ಇವ್ರಿಗೆಲ್ಲ ಎಷ್ಟು ಅವಮಾನ ಮಾಡಿದ್ದಾರೆ ನನ್ನ ಮನೆಯವರು, ಈ ಶ್ರೇಷ್ಠ ಆಂಟಿ ಎಷ್ಟು ಒಳ್ಳೆಯವರು ಅಂತ ತನ್ವಿ ಅನ್ಕೋತಿದ್ದಾಳೆ. ತದನಂತರ ಸರಿ ಬಿಡು ತನ್ವಿ, ನಿನ್ಗೆ ತೊಂದರೆ ಆಗತ್ತಲ್ವಾ, ಬೇಡ, ನಿಂಗೆ ತೊಂದರೆ ಆಗೋದು ಯಾಕೆ ತೊಂದರೆ ಆಗಬೇಕು, ನಾನು ನಿನ್ನ ಜೊತೆ ಬರ್ತೀನಿ, ನಿನ್ನ ಮನೆಯವ್ರು ಏನೇ ಅಂದರೂ ಕೂಡ ನಾನು ಅನ್ನಿಸ್ಕೋತೀನಿ ಅಂತ ಶ್ರೇಷ್ಠ ಹೇಳಿದಕ್ಕೆ, ಬೇಡ ಆಂಟಿ, ನೀವ್ಯಾಕೆ ತೊಂದರೆ ತೊಗೋಬೇಕು, ಇಲ್ಲ ಬೇಡ, ನನ್ನಿಂದ ನಿಮ್ಗೆ ಹರ್ಟ್ ಆಗೋದು ನಂಗೆ ಇಷ್ಟ ಇಲ್ಲ ಅಂತ ತನ್ವಿ ಹೇಳಿದಾಗ, ಹಾಗೇನಿಲ್ಲ ಪುಟ್ಟ, ನೀನು ಒಳಗಡೆ ಹೋಗು, ನಾನು ಹೊರಗಡೆ ನಿಂತಿರ್ತೀನಿ ಅಂತ ಶ್ರೇಷ್ಠ ಹೇಳ್ತಾರೆ. ಇತ್ತ ಕಡೆ ಭಾಗ್ಯ ಅತ್ತೆ ಮಾವನ ಆಶೀರ್ವಾದ ತಗೊಂಡು ಕೆಲ್ಸಕ್ಕೆ ಹೋಗ್ಬೇಕಿದ್ರೆ ಮತ್ತೆ ಸುನಂದ್ ಅವರು ಪ್ರಶ್ನೆ ಮಾಡ್ತಿದ್ದಾರೆ, ತನ್ವಿನ್ ಕರ್ಕೊಂಡು ಬರಬೇಕು, ಆ ಶ್ರೇಷ್ಠ ಚಾಡಿ ಹೇಳ್ತಾಳೆ ಅಂತ. ಅದಕ್ಕೆ ಈ ಕಡೆ ಭಾಗ್ಯ ಅವಳಿಗೂ ಕೂಡ ಬುದ್ಧಿ ಇದೆ, ಚಾಡಿ ಹೇಳಿ ಮಾತು ಕೇಳೋದು ತುಂಬಾ ದಿನ ಉಳಿಯೋದಿಲ್ಲ. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಅವಳನ್ನ ನಾನು ಕರ್ಕೊಂಡು ಬರುವುದಿಲ್ಲ. ಖಂಡಿತ ಅವಳನ್ನ ಫೋರ್ಸ್ಫುಲಿ ಕರ್ಕೊಂಡು ಬರೋದ್ರಲ್ಲಿ ಅರ್ಥ ಇಲ್ಲ. ಅವ್ರಿಗೆ ಅನ್ಸಿ ಅವರು ಬರಬೇಕೇ ಹೊರತು ನಾವು ಫೋರ್ಸ್ಫುಲಿ ಕರ್ಕೊಂಡು ಬಂದರೆ ಅದರಲ್ಲಿ ಏನೂ ಯೂಸ್ ಇಲ್ಲ. ಯಾವುದೇ ಕಾರಣಕ್ಕೂ ನಾನು ಅವಳನ್ನ ಕರೆಯೋದಿಲ್ಲ ಅಂತ ಹೇಳಿ ಹೋಗೇ ಬಿಡ್ತಾರೆ. ಈ ಕಡೆ ಕುಸುಮ ಅವ್ರು ಕೂಡ ಏನೂ ಮಾತಾಡ್ತಿಲ್ಲ. ಆದರೆ ತನ್ನ ಸೊಸೆಗೆ ಮಗಳು ಕೂಡ ಹರ್ಟ್ ಮಾಡಿಬಿಟ್ಲಲ್ಲ, ನನ್ನ ಸೊಸೆಗೆ ಎಲ್ಲರೂ ಹರ್ಟ್ ಮಾಡಿದ್ರು, ಈಗ ಮಗಳಿಂದನೂ ಇಂಥ ಹರ್ಟ್ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಹೇಳಿ ಕುಸುಮ ಅವ್ರು ಅನ್ಕೋತಾರೆ. ಬಟ್ ಇದನ್ನೆಲ್ಲ ಮಾಡ್ತಿರೋದು ಶ್ರೇಷ್ಠನೇ ಇರಬೇಕು ಅಂತ ಕೂಡ ಅವರು ಭಾವಿಸ್ತಿದ್ದಾರೆ. ಇದೆಲ್ಲದ್ರ ಜೊತೆಗೆ ಆ ಕಡೆ ತಾಂಡವ್ಗೆ ಅನ್ಸುತ್ತೆ, ಶ್ರೇಷ್ಠ ಯಾಕೆ ನಾಟಕ ಮಾಡ್ತಿರ್ಬೋದು ಅಂತ. ಈ ಕಡೆ ಶ್ರೇಷ್ಠ ಕೂಡ ಏನ್ ತಾಂಡವ್, ನಾನು ನಾಟಕ ಮಾಡ್ತಿದ್ದೀನಿ ಯಾಕೆ ಅಂತ ನಿನಗೆ ಗೊತ್ತಾಗ್ತಿಲ್ವಾ ಅಂತ ಅನ್ಕೊಂಡಿದ್ದೆ. ಒಂದು ಸ್ಟೋರಿ ಬರುತ್ತೆ, ಅಲ್ಲಿ ನಿಜವಾಗ್ಲೂ ತಾಂಡವ್ ಆಲ್ರೆಡಿ ಭಾಗ್ಯ ಮನೇಲಿರ್ತಾರೆ, ಅವ್ರ ಜೊತೆ ಖುಷಿಯಿಂದ ಊಟ ಮಾಡ್ತಿರ್ತಾರೆ, ಭಾಗ್ಯಗೆ ತಿನ್ನಿಸ್ತಿರ್ತಾರೆ. ಅದನ್ನೆಲ್ಲ ನೋಡಿ ಶ್ರೇಷ್ಠ ಶಾಕ್ ಆಗ್ತಾಳೆ, ಕೋಪ ಮಾಡ್ಕೋತಾಳೆ. ಇಲ್ಲ, ನಾನೇನಾದ್ರೂ ಒಂಟಿ ಆಗ್ಬಿಟ್ರೆ ಖಂಡಿತ ತಾಂಡವ್ ಅವ್ರ ಜೊತೆ ಆಗ್ಬಿಡ್ತಾನೆ. ನಿಜವಾಗ್ಲೂ ನಾನು ಒಂಟಿ ಆಗಿದ್ರೆ ನನ್ನ ಮನೆಯವರು ಸೇರ್ಸಲ್ಲ, ಜೊತೆಗೆ ನನ್ನ ಸಮಾಜ ಕೂಡ ಒಪ್ಕೊಳ್ಳಲ್ಲ, ತಾಂಡವ್ ನನ್ನ ಜೊತೆ ಇರಬೇಕು. ಆದ್ರೆ ಭಾಗ್ಯ ತಾಂಡವ್ ಒಟ್ಟಿಗೆ ಕೆಲಸ ಮಾಡಿದ್ರೆ ಖಂಡಿತ ಅವರಿಬ್ಬರ ನಡುವೆ ಮತ್ತೆ ಪ್ರೀತಿ ಆಗ್ಬೋದು, ಮತ್ತೆ ಜೊತೆ ಆಗ್ಬೋದು, ನಾನು ಒಂಟಿ ಆಗ್ಬೋದು. ಇಲ್ಲ, ಯಾವುದೇ ಕಾರಣಕ್ಕೂ ನಾನಂತೂ ಭಾಗ್ಯನ ನೆಮ್ಮದಿ ಆಗಿರೋದಕ್ಕೆ ಬಿಡುವುದಿಲ್ಲ. ಖಂಡಿತವಾಗ್ಲೂ ಇನ್ನು ಮುಂದೆ ಹೋರಾಟ ಶುರುವಾಗುತ್ತೆ. ನನ್ನ ಬದುಕು ಹಾಳಾಗಬೇಕು, ಹಾಳಾಗ್ತಾ ಇದ್ರೆ ಅದನ್ನ ನೋಡ್ಕೊಂಡು ನಾನು ಸುಮ್ಮನೆ ಕೂತಿರಲ್ಲ, ನಾನು ತ್ಯಾಗಮಯನೂ ಅಲ್ಲ, ನೀವಿಬ್ರು ಚೆನ್ನಾಗಿರಿ ಅಂತ ಹೇಳೋದಕ್ಕೆ. ನನ್ನ ವಿಷಯಕ್ಕೆ ಬಂದವ್ರು ಯಾರನ್ನ ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಕೂಡ ಇಲ್ಲಿ ಕನಿಕ್ ಅದು ಶ್ರೇಷ್ಠ ಹೇಳ್ತಾಳೆ. ತದನಂತರ ಅದೆಲ್ಲನೂ ಕೂಡ ಅವಳ ಕನಸಾಗಿರತ್ತೆ, ಅವಳ ಮನಸ್ಥಿತಿ ಆಗಿರತ್ತೆ, ಶ್ರೇಷ್ಠ ಮನಸ್ಥಿತಿ. ತದನಂತರ ಇಲ್ಲಿ ಕನಿಕಾ ಆಫರ್ ಬಗ್ಗೆ ಆದೀಶ್ವರು ಹೋಗಿದೆ, ಭಾಗ್ಯ ಹತ್ರ ಮಾತಾಡ್ತಾರೆ. ಖಂಡಿತ ಭಾಗ್ಯ ಕನಿಕಾ ಒಳ್ಳೆಯ ಮ್ಯಾನೇಜರ್ನ ಸೆಲೆಕ್ಟ್ ಮಾಡಿರ್ತಾಳೆ ಅಂತ ಹೇಳಿ ಓಕೆ ಕೂಡ ಮಾಡ್ತಾರೆ. ತದನಂತರ ಆದೀಶ್ವರ್ ಕೂಡ ಕನಿಕಾಗೆ ಕಾಲ್ ಮಾಡ್ತಾರೆ. ಈ ಕಡೆ ಶ್ರೇಷ್ಠ ತನ್ವಿನ ಮನೆ ಕರ್ಕೊಂಡು ಬಂದಿರ್ತಾರೆ. ತನ್ವಿ ಅವ್ರ ಮನೆ ಒಳಗಡೆ ಹೋಗಿದ್ರೆ ಶ್ರೇಷ್ಠ ಹೊರಗಡೆ ಇರಬೇಕಿದ್ರೆ ಕನಿಕಾ ಅಂತ ಕಾಲ್ ಬರುತ್ತೆ, ನೀನು ಸೆಲೆಕ್ಟ್ ಆಗಿದೆಯಾ ಅಂತ. ಕೊನೆಗೂ ಇಲ್ಲಿ ಭಾಗ್ಯ ಒಂದು ಕ್ಯಾಬಿನ್ಗೆ ಎಂಟ್ರಿ ಕೊಡ್ತಿದ್ದಾರೆ ಶ್ರೇಷ್ಠ. ಶ್ರೇಷ್ಠನ ನೋಡಿದ ನಿಜವಾಗ್ಲೂ ಭಾಗ್ಯ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.